ತಮಗೆ ಮಂತ್ರಿಗಿರಿ.
ಸುಮಾರು 5-6 ತಿಂಗಳಿಂದ ಸತತವಾಗಿ ರಾಜ್ಯದಲ್ಲಿ ಚರ್ಚೆ ನಡೀತದೆ. ಈ ಚರ್ಚೆ ರಾಜ್ಯದಿಂದ ಹಿಡಿದು ರಾಷ್ಟ್ರ ಮಟ್ಟದಲ್ಲೂ ಸಹ ಚರ್ಚೆ ನಡೀತದೆ. ಸಹಜವಾಗಿ ಒಂದು ಪಕ್ಷ ಅಂತ ಹೇಳಿದಾಗ ಇದೆಲ್ಲ ಚರ್ಚೆಗಳು ಮುಂದಿನ ದಿನದಲ್ಲಿ ಬರುವಂಥ ಸಹಜ. ಇವತ್ತು ವರಿಷ್ಠರು ಏನು ತೀರ್ಮಾನ ಮಾಡ್ತಾರೋ ಅದೇ ಬದ್ಧ ಆಗಿರೋದು. ಬೇರೆ ಯಾವುದೇ ಕ್ರಾಂತಿ ಗೀಂತಿ ಎಲ್ಲ ತಪ್ಪು. ನೀವೇನು ಕ್ರಾಂತಿ ಆಗುತ್ತೆ ಕ್ರಾಂತಿ ಆಗುತ್ತೆ ನವೆಂಬರ್ ಇದೆಯಲ್ಲ, ಅದು ಕ್ರಾಂತಿ ಅಲ್ಲ, ಶಾಂತಿಯುತವಾಗಿ ನಡೀತದೆ ಅಂತ ಅರ್ಥ. ಅಂದರೆ ಶಾಂತಿಯುತವಾಗಿ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ತೀರ್ಮಾನ ಮಾಡಿ ಸಂಪುಟ ವಿಸ್ತರಣೆ ಮಾಡೋದಿದ್ರೆ ಶಾಂತಿಯುತವಾಗುತ್ತೆ, ಅದರಲ್ಲಿ ಯಾವುದೇ ಇದಿಲ್ಲ. ಆಕಾಂಕ್ಷಿಗಳು ಎಲ್ಲರೂ ಇರ್ತಾರೆ. ನಾನು ಒಬ್ಬ ಆಕಾಂಕ್ಷಿ ಇದ್ದೀನಿ. ನನ್ನಂತ ಒಂದು ಭಾಳ ಜನ ಆಕಾಂಕ್ಷಿಗಳು ಮಂತ್ರಿ ಆಗ್ಬೇಕಂದ್ರೆ ಇದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಬೇಡ ಅನ್ನೋಕ್ಕಾಗಲ್ಲ ಅಲ್ವಾ? ಅವ್ರ ಹಕ್ಕುಗಳನ್ನು ಕೇಳೋಕ್ಕಾಗಿದೆ, ಆಗಬೇಕು ಅನ್ನೋದಿದೆ. ಹಾಗಾಗಿ ಖಂಡಿತವಾಗೂ ನಮ್ಮ ಹಕ್ಕುಗಳನ್ನು ನಾವು ಮಂಡನೆ ಮಾಡಿದ್ದೀವಿ. ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಅದೆಲ್ಲ ಅವ್ರು ತೀರ್ಮಾನ ಮಾಡ್ತಾರೆ. ಹಾಗಾಗಿ ಇದು ಒಳ್ಳೆ ರೀತಿಯಲ್ಲಿ ಆಗುತ್ತೆ. ನಾನು ಬಿಹಾರ ಚುನಾವಣೆ ಆದ ನಂತರ ಒಳ್ಳೆ ರೀತಿಯಲ್ಲಿ ಸಂಪುಟ ರಚನೆ ಆಗುತ್ತೆ ಅನ್ನೋದು ನಮ್ಮ ಭಾವನೆ. ಅವ್ರ ಕಾಲದಲ್ಲೇ ಇದು ಪ್ರಸ್ತಾಪನೆ ಆಗಿರೋದು, ಆ ಕಾಲದಲ್ಲೇ ಅದು ಡೆಲ್ಲಿ ಇದೆಲ್ಲ ಹೋಗಿರೋದು. ಆನಂತರ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಒಪ್ಪಿಗೆ ಕೊಟ್ಟು ಇದಕ್ಕೆ ನಾವು ಡೆಲ್ಲಿ ಕಳಿಸ್ಕೊಟ್ಟಿವಿ. ಈ ಕೇಂದ್ರ ಅವ್ರದ್ದೇ, MP ಅವರು ಅವರೇ ಇದ್ದಾರೆ, ಅವರೇ ಸಹ ಇವತ್ತೆಲ್ಲ ರೆಡಿ ಮಾಡಿ ಕಳಿಸಿದ್ದಾರೆ, ಒಪಿನಿಯನ್ ಮಾಡಿಕೊಟ್ಟಿದ್ದಾರೆ, ಓಕೆ ಆಗಿದೆ. ಎಲ್ಲ ಆದ್ಮೇಲೆ ಈ ಕಡೆ ಚೂಟೋದಿದೆಯಲ್ಲ, ಅದೇ ಎಂಥದ್ದು ಅರ್ಥ ಆಗ್ತಿಲ್ಲ ನನಗೆ ಅಲ್ವಾ? MP ಅವರು ಅದೆಲ್ಲ ಹೇಳ್ಬೇಕು ಏನಂತೆ, ಅಥವಾ ಇವ್ರದೇ ಸರ್ಕಾರ ಇದೆ, ಅವ್ರು ನಿಲ್ಸಕ್ಕೆ ಹೇಳಿ, ನಾವು ಬೇಡ ಅಂತೀವ, ನಮ್ದೇನು ಅಭ್ಯಂತರ ಇಲ್ಲ. ಪಂಪ್ ಸ್ಟೋರೇಜ್ ಆಗ್ಬೇಕನ್ನೋದು ಇದೆ ನಮಗೆ, ಬೇಡ ಅಂದ್ರೆ ಬೇಡ. ಇದು ಪಂಪ್ ಸ್ಟೋರೇಜ್ ಏನಂದ್ರೆ ಮುಂದಿನ ಜನ್ರೇಷನ್ಗೆ, ಮುಂದಿನ ಯುವ ಪೀಳಿಗೆಗಳಿಗೆ ಈ ವಿದ್ಯುತ್ ಮುಂದೆ ಒಳ್ಳೇದಾಗುತ್ತೆ ಅಂತ ನಮ್ಮ ಒಂದು ಇದು. ಒಂದ್ಸರಿ ಮಾಡಿದ್ರೆ ಮತ್ತೆ ಡ್ಯಾಮ್ ಕಟ್ಟಕ್ಕಾಗಲ್ಲ. ಡ್ಯಾಮ್ ಕಟ್ಟಿದ್ದ ನೀರನ್ನೇ ವಾಪಸ್ ಹೋಗಿದ್ದು ವಾಪಸ್ ತಂದು ಹಾಕಿ ಮತ್ತೆ ಜನರೇಟ್ ಮಾಡೋದು, ಇದರಲ್ಲಿ ಏನ್ ತಪ್ಪಿದೆ? ಒಂದಿಷ್ಟು ಫಾರೆಸ್ಟ್ ಹೋಗುತ್ತೆ ನ್ಯಾಷನಲ್ ಹೈವೇಗೆ. ಈಗ ಉದಾಹರಣೆ ತಗೊಳ್ಳಿ, Shimoga ದಿಂದ ಸಾಗರಕ್ಕೆ ನ್ಯಾಷನಲ್ ಹೈವೇ ಆದ್ರೆ ಎಷ್ಟು ಎಕರೆ ಹೋಗುತ್ತೆ ಫಾರೆಸ್ಟು? ಸಾವಿರಾರು ಫಾರೆಸ್ಟ್ ಎಕರೆ ಹೋಗಲ್ವಾ? ನೂರಾರು ಎಕರೆ ಹೋಗಲ್ವಾ? ಹೋಗುತ್ತೆ. ಅದಕ್ಕೆ ಇವ್ರ ಚರ್ಚೆ ಇಲ್ಲ, ಯಾರು ರೈತ ಸಂಘದ ಹೋರಾಟ ಇಲ್ಲ, ಆಮೇಲೆ ಇವ್ರದ್ದು ಹೋರಾಟ ಇಲ್ಲ, ಯಾರು ಪರಿಸರವಾದಿಗಳು ಹೋರಾಟ ಇಲ್ಲ ಅಲ್ವಾ? BJP ಇವ್ರದೇ ಇದು ನ್ಯಾಷನಲ್ ಹೈವೇ, ಇವ್ರೇನು ಕಣ್ಮುಚ್ಚಿ ಕೂತ್ಕೊಳ್ತಾರೆ. ಇಲ್ಲಿ ಮಾತ್ರ ಹಾಳಾಗತ್ತೆ, ಕಾಡು ಹಾಳಾಗತ್ತೆ. ಆಮೇಲೆ ಮಾಜಿ MLA ಹೇಳಿದ್ದಾನೆ, ಇದರಲ್ಲಿ ಲಂಚ ದುಡ್ಡು ಹೊಡೆಯಕ್ಕಾಗಿ ಮಾಡಿದಾರೆ ಅದು. ಅಂದ್ರೆ ಇವ್ರು ಇಷ್ಟು ವರ್ಷ ಮಾಡಿದ್ದು ಯಡಿಯೂರಪ್ಪನವರು, ಯಡಿಯೂರಪ್ಪ ಮಕ್ಕಳು, ಹಾಲಪ್ಪ ಮಾಡಿದ್ದು ಅದೇನಾ? ದುಡ್ಡು ಹೊಡೆಯಕ್ಕಾಗೇ ಯೋಜನೆ ತಂದ್ರ ಇವರು?
ಅದೇ ತಿಳ್ಕೊಬೇಕು ನಾನು. ಹಂಗಾದ್ರೆ ಸಿಗಂದೂರು ಸೇತುವೆಗೆ ದುಡ್ಡು ಹೊಡಿಯೋಕ್ಕಾಗೆ ಮಾಡ್ಯಾ ನೀವು ಅಲ್ವಾ? ಹಂಗೆ ಇಂಥ ಯೋಚನೆ ಬಿಡಬೇಕು, ಕೆಟ್ಟ ಯೋಚನೆ ಬಿಡಬೇಕು. ಜನರಿಗೆ ಒಳ್ಳೇದಾಗತ್ತಾ ಅದನ್ನ ನಾವು ಮಾಡಕ್ ಹೊರಟಿರೋದು ಬಿಟ್ಟರೆ ನಮ್ಗೆ ಏನಾಗಬೇಕು ಅದರಲ್ಲಿ ಅಲ್ವಾ? ಯೋಜನೆ ತಂದಿದ್ದಾರೆ, ನಾವು ಸರ್ಕಾರ ನಾವು ಸಪೋರ್ಟ್ ಕೊಡ್ತೀವಿ. ನಿಮ್ಮ ಹೋರಾಟ ಮಾಡ್ಲಿಕ್ಕೆ ಹಕ್ಕಿದೆ, ರೈತ ಸಂಘ ಮಾಡಿ, ಪರಿಸರವಾದಿಗಳು ಮಾಡಿ, ಸಾರ್ವಜನಿಕರು ಮಾಡಿ, ನೀವು ಯಾರೇನೇ ಮಾಡಿ, ನಮಗೇನಿಲ್ಲ. ವಿರೋಧ ಇದ್ದವ್ರು ವಿರೋಧ ಇರುತ್ತೆ, ಪರವಾಗ ಅಷ್ಟೇ ಇರ್ತಾರ, ಪರವಾಗ ಅಷ್ಟೇ ಮಟ್ಟದಲ್ಲಿ ಜನ ಇದ್ದಾರೆ, ಬೇಕು ಅನ್ನೋರು ಬಹಳ ಜನ ಇದ್ದಾರಲ್ವ. ಹಂಗಾಗಿ ಇದಕ್ಕೆ ಯಾವುದು ಒತ್ತಡ ಆಗೋದಿಲ್ಲ, ಅದು ಖಂಡಿತ ನಾವು ಮಾಡ್ತೀವಿ.
ಹಾಗೆ ಸರ್.
ನಮ್ಮ ತಾಲೂಕಲ್ಲಿ RSS ಇಷ್ಟು ದಿನ ಪಥಚಲನೆ ಮಾಡಿದ್ದಾರೆ, ನಾ ಯಾವತ್ತೂ ವಿರೋಧ ಮಾಡಲಿಲ್ಲ. ಯಾವಾಗ BJPಯ ಪುಂಡ್ರುಗಳು ಯಾವಾಗ ಪ್ಯಾಂಟು ಚಡ್ಡಿ ಹಾಕಿದ್ರು ನೋಡಿ, ಆವಾಗ ವಿರೋಧ ಆಗಿದ್ ಬಿಟ್ರೆ ಹಿಂದಿರುವಂಥ RSS ಭಾಳ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಿದ್ರು, ಅವರ ಹಕ್ಕುಗಳು ಅವ್ರು ಏನೋ ಮಾಡ್ಕೊಂಡು ಹೋಗ್ತಿದ್ರು. ಇವ್ರು ಯಾವಾಗ ಹಾಕಕ್ ಹತ್ತಿದ್ರು ಅಲ್ಲಿಂದ ಶುರುವಾಗಿದೆ RSS ಗಾಚಾರ ಬಿಟ್ಟಿದೆ ಅಷ್ಟೇ. ನಮಗೇನು ಅಭ್ಯಂತರ ಇಲ್ಲ, ನಾವು RSS ನಿಲ್ಲಿಸ್ಬೇಕು ಇದು ಮಾಡ್ಬೇಕು ಅಂತ ಹೇಳಿಲ್ಲ. ಸಾಗರದಲ್ಲೆಲ್ಲ ಪಥಚಲನೆ ಮಾಡಿದ್ರು, ಅದು ಮಸೀದಿ ಹತ್ರನೇ ಹೋಗ್ಬೇಕು ಅಂದ್ರು. ಏ ಕೊಡ್ರಪ್ಪ ಅಂದೆ, ಮಸೀದಿ ಹತ್ರನೇ ಅವ್ರಿಗೆ ಪಥಚಲನೆ ಮಾಡಕ್ ಕೊಡ್ರಿ ಅಂದೆ. ಬೇಕಾದ್ರೆ ಒಳಗೆ ಹೋಗಾರ ಒಳಗೆ ಹೋಗಿ ಬರಕ್ಕೂ ಹೇಳಿ ಅಂದೆ, ಅಷ್ಟು ಹೇಳಿದೆ ಪಾಪ. ಅವ್ರು ಒಳಗೆ ಹೋಗ್ಲಿಲ್ಲ ಅಂತ ಅಲ್ಲೇ ಮಾಡಿದ್ರಂತೆ. ಹಂಗೆ ಏನು ಬೇಡ ಅನ್ನಕ್ಕಾಗತ್ತಾ ಅಲ್ವಾ? ಅವಾಗ ನಮ್ಗೇನು ಅಭ್ಯಂತರ ಇಲ್ಲ. ಮುಸ್ಲಿಮ್ಸು ಈಗ ಅವ್ರದ್ದು ಯಾವುದೋ ಒಂದು ಹಬ್ಬಕ್ಕೆ ಮಾಡ್ತಾರೆ ಮೆರವಣಿಗೆ ಎಲ್ಲ, ಈದ್ ಮಿಲಾದಿ ಮಾಡ್ತಾರೆ, ಈದ್ ಮಿಲಾದಿ ಮಾಡ್ತಾರೆ. ಅವರು ದೇವಸ್ಥಾನ ಮುಂದೆ ಹೋಗ್ತಾರೆ, ಅವರು ಹೋಗ್ರಿ, ಅವ್ರಿಗೇನು ಅಭ್ಯಂತರ ಇಲ್ಲಲ್ಲ. ಹಾಗಾಗಿ ಇವ್ರಿಗೂ ಕೊಟ್ಟಿದ್ದೀವಿ, ಅದೇನು ಇಲ್ಲ. ನಮ್ಮಲ್ಲಿ ಆ ಥರ ಯಾವುದು ಚರ್ಚೆ ನಡೆದಿಲ್ಲ. ಎಲ್ಲೋ ಒಂದ್ ಕಡೆ ನಡೆದಿರುವಂಥ ಚರ್ಚೆ ಸಹಜವಾಗಿ ನಡೀತದೆ. ಈಗ ನೀವು ಯಾವ್ದಾರು ಒಂದು ಫಂಕ್ಷನ್ ಮಾಡ್ಬೇಕಾದ್ರೆ ಪರ್ಮಿಷನ್ ತಗೋಬೇಕು ಅಲ್ವಾ? ಗಣೇಶ ಹಬ್ಬಕ್ಕೆ ಪರ್ಮಿಷನ್ ತಗೋಬೇಕು, ನಮ್ಮದೇ ಫಂಕ್ಷನ್ ಆದ್ರೆ ಕಾಂಗ್ರೆಸ್ ಸರ್ಕಾರ ಫಂಕ್ಷನ್ ಆದ್ರೂ ಪರ್ಮಿಷನ್ ತಗೋಬೇಕು, ಗ್ರೌಂಡ್ ಪರ್ಮಿಷನ್ ತಗೋಬೇಕು, ಪೊಲೀಸ್ ಪರ್ಮಿಷನ್ ತಗೋಬೇಕು, ನಿಮ್ಮ ನಗರಸಭೆಯಿಂದ ಪಂಚಾಯತ್ಗೆ ಇದು ತಗೋಬೇಕು ಅಲ್ವಾ? ಹಂಗಾದ್ರೆ ನಿಮಗೇನು ಪರ್ಮಿಷನ್ ತಗೊಳಕ್ಕೆ ಏನು ಅಂತ ಅವ್ರು ಕೇಳಿರೋದು. ಯಾರು? ಪ್ರಿಯಾಂಕ ಖರ್ಗೆ ಕೇಳಿದ್ದು. ನೀವ್ ಯಾಕೆ ತಗೊಳ್ಳೋ ಅಂತ ಅಷ್ಟೇ ಕೇಳಿದಷ್ಟೇ. ಅದಕ್ಕೆ ಇವ್ರು ಹಿಂಗೆ. ಹಂಗಾದ್ರೆ ಸ್ಕೂಲಲ್ಲೆಲ್ಲ ಮಾಡಿದ್ರೆ, ನೀವು ಸ್ಕೂಲಲ್ಲೆಲ್ಲ ನೀವು ಏನು ಸಭೆ ಮಾಡಿದ್ರೆ, ದೊಡ್ಡ ದೊಡ್ಡ ಗ್ರೌಂಡ್ ಸ್ಕೂಲ್ ಗ್ರೌಂಡಲ್ಲಿ ಮಾಡಿದ್ರೆ, ನಾಳೆ BJPಯವರು ಕಾಂಗ್ರೆಸ್ನವರು ದಳದವರು ಬರ್ತಾರೆ, ನಮಗೂ ಕೊಡ್ರಿ ಅಂದಾಗ ಆವಾಗ ಏನು ಮಾಡ್ತೀರಿ? ಅದಕ್ಕೆ ಆಗಬಾರ್ದು, ಘರ್ಷಣೆ ಆಗಬಾರ್ದು ಅಂತೇಳಿ ಪ್ರಿಯಾಂಕ ಖರ್ಗೆ ಅವ್ರು ಹೇಳಿರೋದು. ಅದನ್ನ ಇವರು ದೊಡ್ಡ ಮಟ್ಟಕ್ಕೆ ಇದು ಮಾಡಕ್ ಹೋದ್ರೆ ಇದು ಯಾವುದು ನಡೆಯಲ್ಲ ಅಲ್ವಾ? ಇವೆಲ್ಲ ಸಹಜ. ನಿಮ್ಮ RSS ಇದು ಎಲ್ಲ ನೋಡೇ ಬಂದಾರಲ್ಲ, ನಾವು ನನಗೂ ಗೊತ್ತಿದೆ ಅದೆಲ್ಲ, ಅವೆಲ್ಲ ನಾವು ನೋಡಿ ಬಂದಿದ್ದೀವಿ. ಹಾಗಾಗಿ ಈ ಥರ ಘರ್ಷಣೆ ಮಾಡೋದು ಬಿಡಿ, ನಿಮ್ಮ ಕಾರ್ಯ ಮಾಡ್ಕೊಂಡು ಹೋಗಿ, ನಮ್ದು ಏನು ಅಭ್ಯಂತರ ಇಲ್ಲ. ನಾವಂತೂ ಎಲ್ಲೂ ಅದು ಅಡಚಣೆ ಮಾಡಿಲ್ಲ. ನಾ ಹೇಳ್ದಲ್ಲ, ಈ ಪಟ್ಟಾಭಿ ಅವರವ್ರು ಇರ್ಬೇಕಾರೆ ಆವಾಗ ಒಳ್ಳೆ ರೀತಿಯಲ್ಲಿ RSS ಇತ್ತು. ಅದೇ ಹೇಳ್ದಲ್ಲ, ಈ ಕಾಮುಕರು, ಆಮೇಲೆ ಈ ಇವರು ರೌಡಿಗಳು, ಈ ಥರ ಎಲ್ಲ ಯಾವಾಗ ಈ ಪ್ಯಾಂಟು ಚಡ್ಡಿ ಹಾಕ್ತಿದ್ರು, ಇಲ್ಲಿ RSS ಕತೆ ಮುಗಿಸಿದ್ರು. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. RSS ಚೆನ್ನಾಗಿ ನಡ್ಕೊಂಡೇ ಹೋಗ್ತಿತ್ತು, ಯಾವ್ದು ಯಾವುದೇ ತೊಂದರೆ ಇರಲಿಲ್ಲ. ಇವರೆಲ್ಲ ಯಾವಾಗ ಹಾಕಕ್ಕೆ ಪ್ಯಾಂಟು ಚಡ್ಡಿ ಹಾಕಕತ್ತಿದ್ರು ಎಲ್ಲ ಆಗಿರೋದು ಅಷ್ಟೇ, ಮತ್ತೇನೂ ಇಲ್ಲ. ಫ್ರೆಂಡ್ಸ್, ಈಗಾಗಿದೆ 50 ಕೋಟಿ ರೂಪಾಯಿ ಬಿಡುಗಡೆ. ಈಗ ಮೊನ್ನೆ ಕಾಲ್ ಸಂಖ್ಯೆಗೆ 50 ಕೋಟಿ ಬಿಡುಗಡೆ ಆಗಿದೆ. ಮೊನ್ನೆ ಈಗ ಇದಕ್ಕೆ ನಮ್ಮ ರೋಡ್ಗಳಿಗೆ ಸರ್ಕಾರ 50 ಕೋಟಿ ಬಿಡುಗಡೆ ಮಾಡಿದ್ದಾರೆ. ಹಿಂದೆ ಮೊನ್ನೆ ಒಂದು 25 ಕೋಟಿ ಹಿಂದೆ ಬಿಡುಗಡೆ ಮಾಡಿದ್ರು. ಅದ್ರ ಜೊತೆಗೆ ನಮ್ಮ ರಸ್ತೆಗಳೆಲ್ಲ ಹಾಳಾಗಿದ್ದಕ್ಕೆ PW ರಸ್ತೆಗೂ ಸಹ ಈಗಾಗಲೇ ಸುಮಾರು 20-27 ಕೋಟಿಗೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಯಾವುದೇ ರಸ್ತೆಗೆ ಅಡಚಣೆ ಯಾವುದೂ ಇಲ್ಲ. ಈಗೆಲ್ಲ ಮಳೆಗಾಲ ನಿಂತ ತಕ್ಷಣನೇ ಎಲ್ಲ ಗುಂಡಿಗಳು ಏನು ಇದ್ದವು ಎಲ್ಲ ರೀಟಾರ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಹಾಗಾಗಿ ಇರುವಂಥ ಕೊರತೆ ಇದ್ದಿದ್ದು ಸಹ ಮೊನ್ನೆ ಒಂದು 11 ಕೋಟಿ ಬೇಕಂತ ಹೇಳಿದ್ರು PW ಅವರು, ಅದನ್ನು ಸಹ ನಿನ್ನೆ ಕೊಟ್ಟಿದ್ದೀನಿ. ಒಟ್ಟಿನಲ್ಲಿ ನಮ್ಮ ಹೊಸನಗರ ತಾಲೂಕಲ್ಲಿ ಯಾವ್ಯಾವ ರಸ್ತೆ ಹಾಳಾಗೋಗಿದೆ ಎಲ್ಲ ರೀಟಾರ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ದೀನಿ.